Hello friends, welcome to my channel. So Karnataka government Yuvanidhi ಬಗ್ಗೆ ಹೊಸ ಅಪ್ಡೇಟ್ನ ತಂದಿದ್ದಾರೆ. ಯಾವಾಗ ವಿದ್ಯಾರ್ಥಿಗಳು ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಬೇಕು ಮತ್ತು ಅಪ್ಲಿಕೇಶನ್ ಹಾಕಬೇಕಾದ್ರೆ ಯಾವ್ಯಾವ ಡಾಕ್ಯುಮೆಂಟ್ಸ್ನ ಸಬ್ಮಿಟ್ ಮಾಡಬೇಕು ಮತ್ತು ಗೌರ್ಮೆಂಟ್ನವರು ಈ ಸ್ಕೀಮ್ನ ಯಾವಾಗ ಚಾಲನೆ ಮಾಡ್ತಾರೆ ಮತ್ತು ವಿದ್ಯಾರ್ಥಿಗಳ ಅಕೌಂಟಿಗೆ ಯಾವಾಗ ಅವರು ದುಡ್ಡು ಹಾಕಕ್ಕೆ ಸ್ಟಾರ್ಟ್ ಮಾಡ್ತಾರೆ ಮತ್ತು ಈ ಸ್ಕೀಮ್ನಲ್ಲಿ ಯಾವ್ಯಾವ ವಿದ್ಯಾರ್ಥಿಗಳು ಎಲಿ ಎಲಿಜಿಬಲ್ ಇರ್ತಾರೆ ಮತ್ತು ಎಷ್ಟು ವರ್ಷದವರೆಗೂ ಗೌರ್ನಮೆಂಟು ಈ ಸ್ಕೀಮ್ನಲ್ಲಿ ಅವರ ವಿದ್ಯಾರ್ಥಿಗಳ ಅಕೌಂಟಿಗೆ ದುಡ್ಡು ಹಾಕ್ತಾರೆ, ಇವೆಲ್ಲ ಸಂಪೂರ್ಣವಾಗಿ ಮಾಹಿತಿ ತಂದಿದ್ದೀನಿ. ವಿಡಿಯೋ ಫುಲ್ ಇನ್ಫಾರ್ಮೇಟಿವ್ ಆಗಿರುತ್ತೆ, ತಪ್ಪದೆ ನೋಡಿ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವಾ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಶುರು ಮಾಡೋಣ. ಫ್ರೆಂಡ್ಸ್, ನಿಮಗೆಲ್ಲ ಗೊತ್ತಿರೋ ಹಾಗೆ ಕರ್ನಾಟಕ ಗೌರ್ನಮೆಂಟು ಐದು ಗ್ಯಾರಂಟಿನ ಜಾರಿ ಮಾಡಿತ್ತು. ಅದರಲ್ಲಿ ಐದನೇ ಗ್ಯಾರಂಟಿನೇ ಯುವನಿಧಿ. ಸೊ ನಮಗೆ ಬಂದ ಲೇಟೆಸ್ಟ್ ಅಪ್ಡೇಟ್ ಪ್ರಕಾರ ಡಿಸೆಂಬರ್ ಇಪ್ಪತ್ತಾರನೇ ತಾರೀಕಿಂದ ನೀವು ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಬೇಕು. ಮತ್ತು ಗೌರ್ಮೆಂಟವರು ನಿಮ್ಮ ಅಕೌಂಟ್ಗೆ ನೇರವಾಗಿ ಫೆಬ್ರವರಿ ತಿಂಗಳಿಂದ ದುಡ್ಡು ಹಾಕ್ತಾರಂತೆ. ಇದನ್ನು ಅಫಿಷಿಯಲಾಗಿ ಸಚಿವ ಶರಣ್ ಪ್ರಕಾಶ್ ಪಾಟೀಲ್ ಅವರು ಕನ್ಫರ್ಮ್ ಮಾಡಿದ್ದಾರೆ. ಗೌರ್ಮೆಂಟ್ನವರು ಜನವರಿ ಎರಡನೇ ವಾರದಿಂದ ಈ ಸ್ಕೀಮ್ನ ಚಾಲನೆ ಮಾಡ್ತಿದ್ದಾರಂತೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಪ್ರತಿ ತಿಂಗಳು ನಿರುದ್ಯೋಗ ಪದವೀಧರರಿಗೆ ಮೂರು ಸಾವಿರ ರೂಪಾಯಿ ಮತ್ತು ಡಿಪ್ಲೊಮಾ ಪದವೀಧರರಿಗೆ ಸಾವಿರದ ಐನೂರು ರೂಪಾಯಿ ಹಣ ವರ್ಗಾವಣೆ ಗೌರ್ಮೆಂಟ್ ಮಾಡುತ್ತಂತೆ ಅವರ ಅಕೌಂಟಿಗೆ. ಸೊ ಯಾರ್ಯಾರು ಈ ಸ್ಕೀಮ್ಗೆ ಬರ್ತಾರೆ ಅಂತ ನೋಡೋದಾದರೆ, ಯಾವ ವಿದ್ಯಾರ್ಥಿ ಎರಡು ಸಾವಿರದ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಪಾಸಾಗಿರ್ತಾರೋ ಆ ವಿದ್ಯಾರ್ಥಿಗಳು ಮಾತ್ರ ಈ ಸ್ಕೀಮ್ನಲ್ಲಿ ಅವಕಾಶನ ಪಡ್ಕೋಬೋದು. ಮತ್ತು ಸರ್ಕಾರದವರು ಹೇಳಿರೋ ಪ್ರಕಾರ ಅವರು ನಿಮಗೆ ಕೆಲಸ ಸಿಗೋವರೆಗೂ ಅಥವಾ ಕನಿಷ್ಠ ಪಕ್ಷ ಎರಡು ವರ್ಷವರೆಗೂ ನಿಮ್ಮ ಅಕೌಂಟಿಗೆ ಪ್ರತಿ ತಿಂಗಳು ದುಡ್ಡು ಹಾಕ್ತಾ ಇರ್ತಾರೆ. ಸೊ ಮಧ್ಯದಲ್ಲಿ ನಿಮಗೇನಾದ್ರು ಕೆಲಸ ಸಿಕ್ಕಿದರೆ ಆಟೋಮೆಟಿಕ್ಕು ದುಡ್ಡು ಬರೋದು ಸ್ಟಾಪ್ ಆಗುತ್ತೆ. ಫ್ರೆಂಡ್ಸ್, ನಾನೊಂದು ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ. ಸೊ ನಿಮಗೆ ಏನು ಇಲ್ಲಿ ದುಡ್ಡು ಬರುತ್ತೋ ಅದನ್ನು ದಯವಿಟ್ಟು ನೀವು ಯಾವ್ದಾದ್ರು ಕೋರ್ಸ್ ಮಾಡೋದಕ್ಕೆ ಯೂಸ್ ಮಾಡ್ಕೊಳ್ಳಿ. ಯಾಕಂದರೆ ಈ ದುಡ್ಡು ನಿಮಗೆ ಶಾಶ್ವತ ಅಲ್ಲ. ಲೈಕ್ ಎರಡು ವರ್ಷ ಆದಮೇಲೆ ನಿಮಗೆ ಕಂಪ್ಲೀಟಾಗಿ ಈ ದುಡ್ಡು ಬರೋದು ನಿಂತೋಗುತ್ತೆ. ಆದ್ದರಿಂದ ಬೇಗ ನೀವು ಕೋರ್ಸ್ ಮಾಡಿ ಚೆನ್ನಾಗಿ ಕಲ್ತ್ಕೊಂಡು ಒಳ್ಳೆ ಕೆಲಸನ ಬೇಗ ಸಿಗಲಿ ಅಂತ ನಿಮಗೆ ಪ್ರಾರ್ಥಿಸ್ತಾ ಇದ್ದೀನಿ. ಮತ್ತು ಇಂಪಾರ್ಟೆಂಟಾಗಿ ಏನೇನು ಡಾಕ್ಯುಮೆಂಟ್ನ ನೀವು ಸಬ್ಮಿಟ್ ಮಾಡಬೇಕು ಆನ್ಲೈನ್ ಅಪ್ಲಿಕೇಶನ್ ಹಾಕಬೇಕಾದ್ರೆ ಅಂದರೆ, ಮೊದಲನೇದಾಗಿ ಅರ್ಜಿದಾರರು ಕರ್ನಾಟಕದ ಕಾಯಂ ನಿವಾಸಿಗಳಾಗಿರಬೇಕು. ಮತ್ತು ಎರಡನೇ ಪಾಯಿಂಟ್ ಏನಂದರೆ, ಎರಡು ಸಾವಿರದ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಸೊ ಪದವೀಧರರು ಮತ್ತು ಡಿಪ್ಲೊಮಾದವರು ಪಾಸಾಗಿರಬೇಕು. ಈ ಮೂರನೇ ಪಾಯಿಂಟು ಅತ್ಯಂತ ಇಂಪಾರ್ಟೆಂಟು. ಏಕೆಂದರೆ ಸೊ ಪಾಸ್ ಆದಮೇಲೆ ಕನಿಷ್ಠ ನೂರ ಎಂಬತ್ತು ದಿನವರೆಗೂ ನಿಮಗೆ ಕೆಲಸ ಸಿಕ್ಕಿರಬಾರ್ದು, ಅವ್ರು ಮಾತ್ರ ಈ ಯುವ ನಿಧಿಗೆ ಎಲಿಜಿಬಲ್ ಆಗ್ತೀರಾ. ಸೊ ನೀವು ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಬೇಕಾದ್ರೆ ನಿಮಗೆ ಕಂಪಲ್ಸರಿಯಾಗಿ ಆಧಾರ್ ಕಾರ್ಡ್ ಇರಲೇಬೇಕು ಮತ್ತು ಬ್ಯಾಂಕ್ ಖಾತೆ ಕೂಡ ನಿಮಗೆ ಕಡ್ಡಾಯವಾಗಿ ಇರಲೇಬೇಕು. ಮತ್ತು ಇನ್ನು ಏನೇನು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಅಂದರೆ, ಹತ್ತನೇ class, P U C, degree ಅಥವಾ ಡಿಪ್ಲೊಮೊ ಮಾರ್ಕ್ಸ್ ಕಾರ್ಡ್ಸು ಮತ್ತು ಪ್ರಮಾಣ ಪತ್ರ ನಿಮ್ಮ ಹತ್ರ ಕಂಪಲ್ಸರಿಯಾಗಿ ಇರಬೇಕು. ಸೊ ಇನ್ನೂ ಒಂದು ಕಂಪಲ್ಸರಿಯಾಗಿ ನಿಮ್ಮ ಹತ್ರ ಮೊಬೈಲ್ ನಂಬರ್ ಇರಲೇಬೇಕು.
ಸೊ ಇವೆಲ್ಲ ಡಾಕ್ಯುಮೆಂಟ್ಸ್ ನಿಮ್ಮ ಹತ್ರ ಇದ್ದರೆ ನೀವು ಆನ್ಲೈನಲ್ಲಿ ಅಪ್ಲೈ ಮಾಡ್ಬೋದು ಮತ್ತು ಈ ಸುವರ್ಣ ಅವಕಾಶವನ್ನು ನೀವು ಪಡ್ಕೋಬೋದು. ಸೊ ಇನ್ಫಾರ್ಮೇಷನ್ ನಿಮಗೆ ಏನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಇದೇ ಥರ ಇನ್ಫಾರ್ಮೇಷನ್ ವೀಡಿಯೋ ತರ್ತೀನಿ. ಅಲ್ಲಿವರೆಗೂ ಗುಡ್ ಬೈ.